ಸ್ವಂತ ತಂದೆ ತಾಯಿಯನ್ನೇ ಮಗ ಹತ್ಯೆ ಮಾಡಿರುವಂತಹ ಘಟನೆ ಬೆಂಗಳೂರಿನ ಎಚ್ I L police ಠಾಣೆ ವ್ಯಾಪ್ತಿಗೆ ಸಂಬಂಧಪಟ್ಟವಂತಹ ವಿಜ್ಞಾನ ನಗರದ ಪ್ರತಿಷ್ಠಿತ ಅಪಾರ್ಟ್ಮೆಂಟ್ ಆದರ್ಶ ವಿಸ್ತಾ ಈ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ನಿನ್ನೆ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ನಡೆದಿರುವಂತಹ ಘಟನೆ. ಏನು ತಂದೆ ತಾಯಿಯನ್ನ ಚಾಕುವಿನಿಂದ ಇರಿದು ನಾಲ್ಕು ಲಕ್ಷ ಹಣವನ್ನ ಕೊಡದ ಇರುವಂತಹ ಕಾರಣಕ್ಕಾಗಿ ತಂದೆ ತಾಯಿಯನ್ನೇ ಚಾಕುವಿನಿಂದ ಇರಿದು ಕೊಲೆ ಮಾಡಿರುವಂತಹ ಘಟನೆ ನಡೆದಿರುವಂತದ್ದು. ಅಂದ್ರೆ ಆ ತಂದೆ ಆ ನವೀನ್ ಚಂದ್ರ ಭಟ್ ನಿವೃತ್ತ ನೇವಿ ಕ್ಯಾಪ್ಟನ್ ಆಗಿದ್ರು. ತಾಯಿ ಶ್ಯಾಮಲಾ, ಡಾಕ್ಟರ್ ಶ್ಯಾಮಲಾ ದಂತ ವೈದ್ಯೆಯಾಗಿ ಆ ಕೆಲಸವನ್ನ ಮಾಡ್ತಾ ಇದ್ರು. ಆ ಮಗ ರೋಹನ್ ಆ ಈಗ ಚಾಕುವಿನಿಂದ ಇರಿದು ತಂದೆ ತಾಯಿಯನ್ನ ಆ ಹತ್ಯೆಯನ್ನ ಮಾಡಿರುವಂತದ್ದು. ಹತ್ಯೆಯಾದ ನಂತರದಲ್ಲಿ ಅಕ್ಕಪಕ್ಕದ ನಿವಾಸಿಗಳು ಘಟನೆ ತಿಳಿದ ನಂತರದಲ್ಲಿ ಎಚ್ ಎಲ್ ಸಮೀಪ ಇರುವಂತಹ ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದ್ರೆ ಚಿಕಿತ್ಸೆ ಫಲಕಾರಿ ಆಗದೆ ಆ, ಏನೋ ಇಬ್ಬರು ತಂದೆ ತಾಯಿಗಳು ಈಗ ಆ ಸಾವನ್ನಪ್ಪಿರುವಂತದ್ದು. ಸದ್ಯ ಈ ಒಂದು ದಂಪತಿಗಳಿಗೆ ಆ ಮಗಳು ಅಮೆರಿಕದಲ್ಲಿ ಆ ವ್ಯಾಸಂಗ ಮಾಡ್ತಿರುವಂತದ್ದು, ಉದ್ಯೋಗವನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಇರುವಂತದ್ದು. ಇಂದು ಮಗಳು ಬೆಂಗಳೂರಿಗೆ ಆಗಮಿಸಿ ತಂದೆ ತಾಯಿಯ ಆ ಮೃತದೇಹವನ್ನ ಪಡ್ಕೊಂಡು ಮರಣೋತ್ತರ ಪರೀಕ್ಷೆ ಮಾಡುವಂತದ್ದು, ಹಾಗೆ ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಈಗಾಗಲೇ ಆ ತಯಾರಿಯನ್ನ ನಡೆಸಲಾಗಿದೆ ಅನ್ನುವಂತಹ ಮಾಹಿತಿ ಇರುವಂತದ್ದು. ಆದ್ರೆ ಆ ಮಗ ಆರೋಪಿ ಆ, ರೋಹನ್ ಚಂದ್ರ ಭಟ್ ಏನು ಕೊಲೆ ಮಾಡಿರುವಂತಹ ಅಸಲಿ ಕಾರಣ ಏನು ಅನ್ನುವಂಥದ್ದನ್ನ ಈಗ ಸದ್ಯ ಎಚ್ I L police ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆ ನಾಲ್ಕು ಲಕ್ಷ ಹಣವನ್ನ ಆ ಕೊಡ್ಲಿಲ್ಲ, ನಿರಾಕರಿಸಿದ್ರು ಹಣವನ್ನ ಕೊಡ್ಲಿಕ್ಕೆ, ಹಾಗಾಗಿ ಆ ಕೊಲೆಯನ್ನ ಮಾಡಿದ್ರು ಅನ್ನುವಂತಹ ಆರೋಪ ಅಕ್ಕಪಕ್ಕದ ನಿವಾಸಿಗಳು ಹೇಳೋದಾದ್ರೆ, ಆರೋಪಿ ರೋಹನ್ ಏನು ಪೊಲೀಸರಿಗೆ ಹೇಳಿರುವಂತಹ ಹಾಗೆ, ಅಂದ್ರೆ ನಾನು ಕೆಲ್ಸಕ್ಕೆ ಹೋಗ್ತಿರಲಿಲ್ಲ, ಮನೆಯಲ್ಲಿದ್ದೆ, ಹಾಗಾಗಿ ಆ ತಾಯಿ ನನಗೆ ನಿದ್ರೆ ಮಾತ್ರೆಯನ್ನು ಕೂಡ ಕೊಡ್ತಾ ಇದ್ರು ಅನ್ನುವಂತಹ ಒಂದು ಆರೋಪವನ್ನು ಮಾಡ್ತಾ ಇದ್ದಾನೆ. ಹಾಗೆ ಏನು ತಂದೆ ನನ್ನ ನನ್ನ ಮಾನ ಮರ್ಯಾದೆ ಕಳೀತಾ ಇದೆಯಾ, ನೀನ್ ಕೆಲ್ಸಕ್ಕೆ ಹೋಗಲ್ಲ, ಮನೆಯಲ್ಲಿ ಇದೆಯಾ ಅನ್ನುವಂತಹ ಆ ಮಾತಿನ ಚುಚ್ಚು ಮಾತುಗಳನ್ನ ಆಡ್ತಾ ಇದ್ರು. ಹಾಗಾಗಿ ನನಗೆ ಆ ಮನಸ್ಸಿಗೆ ತುಂಬಾ ನೋವಾಗಿತ್ತು ಅನ್ನುವಂತಹ ಮಾತನ್ನ ಹೇಳ್ತಿದ್ದಾನೆ. ಅದು ಎಷ್ಟು ಸರಿ ಎಷ್ಟು ಸುಳ್ಳು ಅನ್ನುವಂಥದ್ದನ್ನ ಸದ್ಯ ಪೊಲೀಸ್ ತನಿಖೆಯಿಂದ ಗೊತ್ತಾಗ್ಬೇಕಾಗಿರುವಂತದ್ದು. ಒಟ್ಟಾರೆಯಾಗಿ ಹಣಕ್ಕಾಗಿ ಅಥವಾ ಬೇರೆ ಯಾವ ಕಾರಣಕ್ಕಾಗಿನೋ ಗೊತ್ತಿಲ್ಲ, ಆ ತಂದೆ ತಾಯಿಯನ್ನೇ ಚಾಕುವಿನಿಂದ ಇರಿದು ಸಾಯಿಸುವಂತಹ ಮಟ್ಟಕ್ಕೆ ಆ ಮಗ ಇಳಿದಿರುವಂತದ್ದು ಎಷ್ಟು ಸರಿ ಅನ್ನುವಂಥದ್ದು ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಚರ್ಚೆ ಆಗ್ತಿರುವಂತದ್ದು. ಆದ್ರೆ ಕೊಲೆ ಮಾಡಿದಂತಹ ಆರೋಪಿ ಆ ಮಗ ಪುತ್ರ ರೋಹನ್ ಚಂದ್ರ ಭಟ್ಗೆ ಕಾನೂನು ಕಠಿಣ ಕ್ರಮ ಆಗ್ಬೇಕು ಅನ್ನುವಂತಹ ಒಂದು ಒತ್ತಾಯವನ್ನ ಅಕ್ಕಪಕ್ಕದ ನಿವಾಸಿಗಳು ಆ, ಮಾಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳ ತನಿಖೆ ನಂತರದಲ್ಲಿ ಆ ಪುತ್ರ ರೋಹನ್ ಆ, ಭಟ್ ಯಾಕಾಗಿ ತಂದೆ ತಾಯಿಯನ್ನ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡ್ದ, ಹತ್ಯೆಯನ್ನ ಮಾಡ್ದ ಅನ್ನುವಂತಹ ಸತ್ಯಾಸತ್ಯತೆ ಪೊಲೀಸರ ತನಿಖೆಯಿಂದ ಆ, ಬಯಲಾಗಬೇಕಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಅಭಿಲಾಷ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.